ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್. ಈ ಒಂದು ಜಾಬ್ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಎಸ್ ಪ್ರಿಯ ಸ್ನೇಹಿತರೆ, ಈ ಒಂದು ಜಾಬ್ ಸೆಂಟರ್ ಯೂಟ್ಯೂಬ್ ಚಾನಲ್ ಅಲ್ಲಿ ಕರ್ನಾಟಕ ಸರ್ಕಾರವಿರಲಿ ಮತ್ತು ಭಾರತ ಸರ್ಕಾರದಿಂದ, ಅಂದ್ರೆ central government and state government, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಈ ಒಂದು ನೋಟಿಫಿಕೇಶನ್ ಆಗ್ತಾ ಇರ್ತಾವಲ್ಲ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಿದ್ದು, ಅದರ ಪ್ರತಿಯೊಂದು ಮಾಹಿತಿ ದಿನನಿತ್ಯ ಅಪ್ಡೇಟ್ ಇರುತ್ತೆ. ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಗೊತ್ತಿಲ್ಲದ ಹಾಗೆ ನಮಗೆ ಕೆಲವೊಂದು ಜಾಬ್ಗಳು ಕೈ ಜಾರುತ್ತಿರುತ್ತವೆ, ಅದನ್ನು ಮಾಡಿಕೊಂಡು ಆಮೇಲೆ ಅನುಭವಿಸಬೇಡಿ ಅಂತ ಹೇಳುತ್ತಾ ಈ ಒಂದು ಜಾಬ್ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಪಿ ಇವತ್ತು ಒಂದು ಪ್ರಮುಖವಾಗಿ ವಿಷಯವನ್ನು ಮಾತಾಡೋಣ, ರಾಮ್ಸಾರ್. ಯಾಕಂದ್ರೆ ಈಗಾಗಲೇ ಭಾರತದಿಂದ ಮತ್ತೆ 5 ಈ ಒಂದು ರಾಮ್ಸಾರ್ ತಾಣಗಳಿಗೆ ನಮ್ಮ ಪ್ಲೇಸ್ಗಳು ಆಯ್ಕೆ ಆಗಿದ್ದಾವೆ. ಕರ್ನಾಟಕದಿಂದ 3 ಮತ್ತು ತಮಿಳುನಾಡಿನಿಂದ 2 ಆಯ್ಕೆ ಆಗಿದ್ದಾವೆ. ಫಸ್ಟ್ ಇಲ್ಲಿ ರಾಮ್ಸಾರ್ ಎನ್ನುವಂತ ಒಂದು ಪ್ಲೇಸ್ ಎಲ್ಲಿದೆ ಅಂತ ಬಂದಾಗ, ಅಪಿ ರಾಮ್ಸಾರ್ ಎನ್ನುವಂತ ಒಂದು ಸಮಾವೇಶ ಎಲ್ಲಿ ನಡೀತೈತೆ ಅಂದ್ರೆ, ಈ ಒಂದು ಕ್ಯಾಸ್ಪಿಯನ್ ಸಿ ಅಂತ ಇದೆ. ಈ ಕಡೆ ಏಷ್ಯಾ, ಈ ಕಡೆ ಯುರೋಪ್, ಎರಡನ್ನು ಪ್ರತ್ಯೇಕಿಸುವ ಒಂದು ಸಮುದ್ರ ಇದು ಕ್ಯಾಸ್ಪಿಯನ್ ಸರೋವರ. ಪ್ರಪಂಚದ ಅತಿ ದೊಡ್ಡ ಒಂದು ಸರೋವರ ಅಂತ ಕರೆಸಿಕೊಳ್ಳುತ್ತೆ ಕ್ಯಾಸ್ಪಿಯನ್ ಸರೋವರ. ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಅಂತ ಕರೆಸಿಕೊಳ್ಳುತ್ತೆ. ಈ ಕ್ಯಾಸ್ಪಿಯನ್ ಸರೋವರ ಯಾವ್ಯಾವ ರಾಜ್ಯದ, ಯಾವ್ಯಾವ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ ಅಂದ್ರೆ ನೋಡಿ, ಕಜಕಿಸ್ತಾನ್, ಕೆಳಗಡೆ ಬಂದ್ರೆ ತುರ್ಕ್ಮೆನಿಸ್ತಾನ್, ಅದರ ಕೆಳಗಡೆ ಇರಾನ್, ಮೇಲ್ಗಡೆ ಅಜರ್ಬೈಜಾನ್, ಅದರ ಮೇಲ್ಗಡೆ ರಷ್ಯಾ. ಈ ಒಂದು ಇರಾನ್ ಎನ್ನುವಂತ ರಾಷ್ಟ್ರ ಇದೆ ಅಲ್ಲ, ಈ ರಾಷ್ಟ್ರದ ಗಡಿಯ ಕರಾವಳಿಯಲ್ಲಿ ಒಂದು ಪ್ಲೇಸ್ ಇದೆ, ಅದೇ ರಾಮ್ಸಾರ್. ರಾಮ್ಸಾರ್ ಇದೇ ಒಂದು ಪ್ಲೇಸ್ ಅಲ್ಲಿ ಬರುತ್ತೆ ರಾಮ್ಸಾರ್. ಆ ರಾಮ್ಸಾರ್ ಎನ್ನುವಂತ ಪ್ಲೇಸ್ ಎಲ್ಲಿದೆ ಅಂತಂದ್ರೆ ಈ ಇರಾನಿನ ರಾಷ್ಟ್ರದ ಈ ಕ್ಯಾಸ್ಪಿಯನ್ ಸರೋವರದ ಕರಾವಳಿ ಹತ್ರ ಬರುತ್ತೆ. ಏನಿದು ರಾಮ್ಸಾರ್ ಕಮಿಟಿ ಅಂತ ಬಂದಾಗ, ಪ್ರಪಂಚದಲ್ಲಿರ್ತಕ್ಕಂಥ ಈ ಜೌಗು ಪ್ರದೇಶಗಳ ಸಂರಕ್ಷಣೆ ಮಾಡಬೇಕು, ವೆಟ್ಲ್ಯಾಂಡ್ ಜೌಗು ಪ್ರದೇಶಗಳ ಸಂರಕ್ಷಣೆ ಮಾಡಬೇಕೆಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ರಾಮ್ಸಾರ್ ಎನ್ನುವಂತ ಒಂದು ಕಮಿಟ್ಮೆಂಟ್ ಆಗುತ್ತೆ. ಇದು ಆಗಿದ್ದು ಎಷ್ಟರಾಗ ಅಂತ ಬಂದ್ರೆ ಪ್ರಿಯ ಸ್ನೇಹಿತರೆ, 1972 ಫೆಬ್ರವರಿ 2ರಂದು ಇದನ್ನು ಸ್ಥಾಪನೆ ಮಾಡಲಾಯಿತು. ಸ್ಥಾಪನೆ. ಆದರೆ ಇದು ಸ್ಥಾಪನೆ ಆದ ನಂತರ ಇದು ಜಾರಿಗೆ ಬಂದಿದ್ದು ಎಷ್ಟರಲ್ಲಿ ಅಂತಂದ್ರೆ ಪ್ರಿಯ ಸ್ನೇಹಿತರೆ, 1975 ಡಿಸೆಂಬರ್ 21ರಂದು ಇದು ಜಾರಿಗೆ ಬರುತ್ತೆ. ಸ್ಥಾಪನೆ ಆಗಿದ್ದು ಫೆಬ್ರವರಿ 2. ಆ ಸ್ಥಾಪನೆ ಏನಾಗುತ್ತಲ್ಲ ಫೆಬ್ರವರಿ 2, ಹಾಗಾಗಿ ನಾವು ಪ್ರತಿ ವರ್ಷ ಫೆಬ್ರವರಿ 2ನ್ನ ನಾವು ಏನಂತ ಆಚರಿಸ್ತೀವಿ? ವೆಟ್ಲ್ಯಾಂಡ್ ಡೇ ಅಂತ ಆಚರಣೆ ಮಾಡ್ತೀವಿ. ಏನು ಜೌಗು ಪ್ರದೇಶಗಳು ಯಾವಾಗಿರ್ತವೆ ಜೌಗು ಪ್ರದೇಶಗಳ ಸಂರಕ್ಷಣೆ ಅಂತ ಬಂದಾಗ ಪ್ರಿಯ ಸ್ನೇಹಿತರೆ, ಒಂದು ಬಂದ್ಬಿಟ್ಟು ಈ ನದಿಗಳು ಕೊನೆಯದಾಗಿ ಹೋಗಿ ಸಮುದ್ರಕ್ಕೆ ಸೇರುತ್ತವಲ್ಲ, ಆ ನದಿ ಮುಖಜ ಭೂಮಿ ಜೌಗು ಪ್ರದೇಶ ಇರ್ತವೆ. ಹಾಗಾಗಿ ನದಿ ಮುಖಜ ಭೂಮಿಗಳು, ನದಿ ಮುಖಜ ಭೂಮಿಗಳು.
ನದಿ ಮುಖಜ ಭೂಮಿಗಳಾದ ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಒಂದು ಕರಾವಳಿ ಪ್ರದೇಶದಲ್ಲಿ ಜೌಗು ಪ್ರದೇಶಗಳು ಬರ್ತವೆ. ಸಮುದ್ರದ ಆಳ ಎಷ್ಟಿರ್ಬೇಕಂದ್ರೆ ಕೇವಲ 6 ಮೀಟರ್ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಮ್ಯಾಂಗ್ರೋವ್ಸ್ ಅರಣ್ಯಗಳಿರ್ತವೆ ಅಂತ ಈ ಒಂದು ಕರಾವಳಿ ಪ್ರದೇಶ. ಆಮೇಲೆ ಅಷ್ಟೇ ಅಲ್ಲದೆ ಈ ಒಂದು ನದಿ ದಡದ ಕೆಲವು ಜೌಗು ಪ್ರದೇಶಗಳು, ನದಿ ದಡದ ಜೌಗು ಪ್ರದೇಶಗಳು, ನದಿ ದಡದ ಜೌಗು ಪ್ರದೇಶಗಳು. ಅಷ್ಟೇ ಅಲ್ಲದೆ ಈ ಮಾನವ ನಿರ್ಮಿತ ಕೃತಕ ಸರೋವರಗಳು ಮತ್ತು ಕೆರೆಗಳು, ಮಾನವ ನಿರ್ಮಿತ ಕೃತಕ ಸರೋವರ. ಸರ್, ಮಾನವ ನಿರ್ಮಿತ ಕೃತಕ ಸರೋವರಕ್ಕೆ ಉದಾಹರಣೆ ಅಣೆಕಟ್ಟುಗಳು, ಹೌದಲ್ವಾ? ಅಣೆಕಟ್ಟುಗಳು ಮತ್ತು ಈ ಒಂದು ಕೆರೆಗಳು, ಲೇಕ್ಸ್ ಅಂತ ಕರಿತೀವಿ, ಹೌದಾ? ಈ ರೀತಿ ಒಂದು ಆದ ನಂತರ ಮತ್ತೆ ಯಾವ್ಯಾವ ಪ್ರದೇಶಗಳಂತಂದ್ರೆ ಈ ಒಂದು ನೈಸರ್ಗಿಕ ಸರೋವರಗಳು, ನೈಸರ್ಗಿಕ ಸರೋವರಗಳು ಹಲವಾರು ಕಾರಣಗಳಿಂದ ನಿರ್ಮಾಣಗೊಂಡ ನೈಸರ್ಗಿಕ ಸರೋವರಗಳು. ಅಷ್ಟೇ ಅಲ್ಲದೆ ಗದ್ದೆಗಳು, ಭತ್ತದ ಗದ್ದೆಗಳು. ಈ ರೀತಿ ಕೆಲವೊಂದು ಜೌಗು ಪ್ರದೇಶಗಳ ಸಂರಕ್ಷಣೆ ಮಾಡಬೇಕೆಂಬ ಉದ್ದೇಶವನ್ನಿಟ್ಟುಕೊಂಡು ಈ ಒಂದು ರಾಮ್ಸರ್ ಕಮಿಟ್ಮೆಂಟ್ ಆಗುತ್ತೆ. ಈ ರೀತಿ ಎಲ್ಲಾ ಪ್ರದೇಶಗಳ ಸಂರಕ್ಷಣೆ. ಹಾಗಾದ್ರೆ ಈ ಎಲ್ಲಾ ಜೌಗು ಪ್ರದೇಶಗಳ ಸಂರಕ್ಷಣೆ ಮಾಡಬೇಕೆಂದು ಯಾರು ಜಾರಿಗೆ ತಂದಿದ್ದಂದ್ರೆ ಯುನೆಸ್ಕೋ. ಯುನೆಸ್ಕೋರವರು ಇದನ್ನ ಜಾರಿಗೆ ತರ್ತಾರೆ. ನೋಡಿ, ಸ್ಥಾಪನೆ ಆಗಿದ್ದು 72 ಫೆಬ್ರವರಿ 2. ಪ್ಲೇಸ್ ಬಂದ್ಬಿಟ್ಟು ಇರಾನಿನ ರಾಮ್ಸಾರ್ ಎಂಬ ಒಂದು ಪ್ರದೇಶ. ಅದು ಕ್ಯಾಸ್ಪಿಯನ್ ಸರೋವರದ ಕರಾವಳಿ ಭಾಗದಲ್ಲಿ ಕಂಡು ಬರುತ್ತೆ. ಅಪಿ ಗೊತ್ತಿರ್ಲಿ ಯಾವ್ಯಾವ ರಾಷ್ಟ್ರಗಳ ಸುತ್ತ ಇರಾನ್ ಇದೆ ಅಂತ, ಸಾರಿ ಕ್ಯಾಸ್ಪಿಯನ್ ಸಿ ಇದೆ ಅಂತಂದ ಹೇಳಿ. ಮೊನ್ನೆ ನೋಡಿ ಈ ಒಂದು ಕ್ವಶನ್ ಪೇಪರ್ ಯಾವ್ದಪ್ಪ ಅಂದ್ರೆ ಇದು ನಿಮ್ದು DR exam ನಲ್ಲಿ ಇದಕ್ಕೆ ಹೇಳ್ಬಿಟ್ಟ ಬ್ಲಾಕ್ ಸಿ ಒಳಗಡೆ ಬರುತ್ತೆ ಕ್ರೆಮಿಯಾ ಪರ್ಯಾಯ ದ್ವೀಪ, ಅವೆಲ್ಲ ನೋಡ್ಕೊಂತಿರ್ಬೇಕು, ಓಕೆನಾ? ಇದು ಕ್ಯಾಸ್ಪಿಯನ್ ಸಿ ಈ ಕಡೆ ಬರುತ್ತೆ ನೋಡಿ, ಇದು ಬ್ಲಾಕ್ ಸಿ ಈ ಕಡೆ ಬರುತ್ತೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಈ ರೀತಿ ಒಂದು ಜೌಗು ಪ್ರದೇಶಗಳ ಒಂದು ಸಂರಕ್ಷಣೆಗೆ ಅಂತಂದೇಳಿ ಯುನೆಸ್ಕೋರವರು ಈ ಒಂದು ರಾಮ್ಸಾರ್ ಕಮಿಟ್ಮೆಂಟ್ ಅನ್ನು ಮಾಡ್ಕೊಂಡಿರ್ತಾರೆ. ಹಾಗಾದ್ರೆ ರಾಮ್ಸಾರ್ ಅಂತ ಬಂದಾಗ ಪ್ರಿಯ ಸ್ನೇಹಿತರೆ, ಭಾರತದಿಂದ ಆಯ್ಕೆಯಾಗಿದ್ದು ಪ್ರಥಮವಾಗಿ 1981ರಲ್ಲಿ ಒಂದು ರಾಜಸ್ಥಾನದ ಕಿಯೋಲಾಡಿಯೋ, ವೆರಿ ಫೇಮಸ್ ಕಿಯೋಲಾಡಿಯೋ. ಯಾವ್ದಕ್ಕಂದ್ರೆ ಕಿಯೋಲಾಡಿಯೋ ಎದಕ್ಕೆ ಫೇಮಸ್ ಅಂದ್ರೆ ಈ ಒಂದು ಪಕ್ಷಿ ಬರುತ್ತೆ, ಭಾರತದ ಅಳಿವಿನಂಚಿಗೆ ಜಾರಿದ ಪಕ್ಷಿ, the great Indian bustard. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಒಡಿಸ್ಸಾದ ಚಿಲ್ಕಾ, ಒಡಿಸ್ಸಾದ ಚಿಲ್ಕಾ ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಅಂತ ಕರೆಸಿಕೊಳ್ಳುವ ಚಿಲ್ಕಾ, ಲಗೂನ್ ಆಕಾರದ ಸರೋವರ. ಹಾಗಾದ್ರೆ ಇವೆರಡು ಭಾರತದಿಂದ ಆಯ್ಕೆಯಾದ ಪ್ರಥಮ ರಾಮ್ಸಾರ್ಗೆ ಆಯ್ಕೆಯಾಗಿರ್ತವೆ 1981ರಲ್ಲಿ. ಎಸ್, ಹಾಗಾದ್ರೆ ಭಾರತದ ಅತಿ ದೊಡ್ಡ ಅಂತ ಬಂದಾಗ ಸುಂದರ್ಬನ್ಸ್ ಎಲ್ಲಿದೆ? ಸುಂದರ್ಬನ್ಸ್ ಜೌಗು ಪ್ರದೇಶ ಅಪಿ ಪಶ್ಚಿಮ ಬಂಗಾಳ, ಪ್ರಪಂಚದ ಅತಿ ದೊಡ್ಡ ನದಿ ಮುಖಜ ಭೂಮಿ, ಗಂಗಾ ನದಿ ಮುಖಜ ಭೂಮಿ ಅಂತ ಪ್ರದೇಶ, ಹೌದಾ? ಸುಂದರ್ಬನ್ಸ್. ಹಾಗಾದ್ರೆ ಭಾರತದ ಅತಿ ಚಿಕ್ಕ ಅಂತ ಬಂದಾಗ ರೇಣುಕಾ, ರೇಣುಕಾ, ಹೌದಾ? ರೇಣುಕಾ ಅತಿ ಚಿಕ್ಕದಾಗಿರುತ್ತೆ. ಈ ರೇಣುಕಾ ಅತಿ ಚಿಕ್ಕದಾಗಂತ ಒಂದು ಏನಾಗಿರುತ್ತೆ ಅಂದ್ರೆ ಈ ಒಂದು ಜೌಗು ಪ್ರದೇಶವಾಗಿರುತ್ತೆ ನಮ್ಮ ಭಾರತದಲ್ಲಿ. ಹಾಗಾದ್ರೆ ರೇಣುಕಾ ಎಲ್ಲಿದೆ ಹೇಳಿ ನೋಡೋಣ. ಉತ್ತರ ಭಾರತದಲ್ಲಿ ಕಂಡು ಬರುತ್ತೆ, ಹೌದಾ? ರೇಣುಕಾ ಆಪ್ಷನ್ ಕೊಡ್ತೀನಿ ನೋಡಿ. ಹರಿಯಾಣ, ಪಂಜಾಬ್, ಹಿಮಾಚಲ ಪ್ರದೇಶ್, ಉತ್ತರಾಖಂಡ್. ನೋಡಿ, ಆನ್ಸರ್ ನೀವೇ ಮಾಡಿ. ರೇಣುಕಾ ಎನ್ನುವಂಥದ್ದು. ಎಸ್, ಹಾಗಾದ್ರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ರಾಮ್ಸಾರ್ಗೆ ಆಯ್ಕೆ ಆಗಿರ್ತಕ್ಕಂಥ ರಾಮ್ಸಾರ್ ಈ ಒಂದು ಜೌಗು ಪ್ರದೇಶಗಳಾಗ್ಲಿ ಪ್ರತಿಯೊಂದು ಆಯ್ಕೆ ಆಗಿರ್ತಕ್ಕಂಥ ರಾಷ್ಟ್ರ, ಅತಿ ಹೆಚ್ಚು ರಾಮ್ಸಾರ್ ಪ್ಲೇಸ್ ಒಳಗೊಂಡಿರ್ತಕ್ಕಂಥ ರಾಷ್ಟ್ರ UK, United Kingdom. ಭಾರತದಲ್ಲಿ ತಮಿಳುನಾಡು. ಮೊದಲು 15 ಇದ್ವು, ಈಗ 5ರಲ್ಲಿ 2 ಅಲ್ಲಿವೆ ಇದಾವೆ. ಒಟ್ಟು 17 ಪ್ರೆಸೆಂಟ್ ತಮಿಳುನಾಡಿಂದ ಅತಿ ಹೆಚ್ಚು ಇದಾವೆ, ಹೌದಾ? ಎಸ್ ಪ್ರಿಯ ಸ್ನೇಹಿತರೆ, ಹಾಗಾದ್ರೆ ಇಲ್ಲಿ ಇತ್ತೀಚೆಗೆ ಆಯ್ಕೆಯಾಗಿದ್ದು ಅಪಿ ಇದ್ರದ್ದೆಲ್ಲ ಕ್ಲಾಸ್ ಮಾಡಿದ್ದೆ ನಾನು, ಫುಲ್ ಡೀಟೇಲ್ ಆಗಿ ಹೇಳಿದ್ದೀನಿ. ಮಂಜುನಾಥ್ ಸರ್ ಜಿಯೋಗ್ರಫಿ ಅನ್ನುವಂಥ ಯೂಟ್ಯೂಬ್ ಚಾನಲ್ ನಿಮಗೆ ಸಿಗುತ್ತೆ, ಹೌದಾ? ಪ್ರತಿಯೊಂದು ಕ್ಲಾಸ್ಗಳು ಸಿಗ್ತವೆ. ಹಾಗಾದ್ರೆ ಇಲ್ಲಿ ನೋಡಿ, ಇತ್ತೀಚೆಗೆ ಆಯ್ಕೆಯಾದ ರಾಮ್ಸಾರ್ ಪ್ಲೇಸಸ್ ಗಳಲ್ಲಿ ಬಂದಾಗ ಭಾರತವು ಹೊಸದಾಗಿ 5 ರಾಮ್ಸಾರ್ ಸೈಟ್ಗಳು ಸೇರಿದವೆ. ಅದರಲ್ಲಿ ಒಟ್ಟು ರಾಮ್ಸಾರ್ ಸೈಟ್ಗಳ ಸಂಖ್ಯೆ 75ರಿಂದ 80ಕ್ಕೆ ಏರಿಕೆ ಆಗಿದೆ. ಒಂದು ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಪ್ರದೇಶ. ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಪ್ರದೇಶ ಎಲ್ಲಿದೆ ಅಂದ್ರೆ ಇಲ್ಲಿದೆ ನೋಡಿ, ಇದು ಮೇಲ್ಗಡೆ ಇರ್ತಕ್ಕಂಥದ್ದು. ಇದು ಮಾಗಡಿ ಕೆರೆ ಸಂರಕ್ಷಣಾ, ಮಾಗಡಿ ಕರ್ನಾಟಕದಲ್ಲಿರ್ತಕ್ಕಂಥ ಮಾಗಡಿ. ಎರಡನೇದು ಬಂದ್ಬಿಟ್ಟು ಅಘನಾಶಿನಿ, ಇಲ್ಲಿ ಬರುತ್ತೆ ನೋಡಿ, ಅಘನಾಶಿನಿ, ಅಘನಾಶಿನಿ, ಅಘನಾಶಿನಿ ನದಿಮುಖ. ಮೂರನೇದು ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಅಂಕ ಸಮುದ್ರ ಪಕ್ಷಿ ಸಂರಕ್ಷಣಾ, ಅಂಕ ಸಮುದ್ರ, ಅಂಕ ಸಮುದ್ರ, ಹೌದಾ? ನಂತರ ಲಾಂಗ್ ವುಡ್ ಶೋಲಾ ಮೀಸಲು ಪ್ರದೇಶ ತಮಿಳುನಾಡು, ಲಾಂಗ್ ವುಡ್, ಲಾಂಗ್ ವುಡ್, ಹೌದಾ? ಶೋಲಾ ಅರಣ್ಯ ಇದು. ನಂತರ ಕರೈವಟ್ಟಿ ಪಕ್ಷಿಧಾಮ, ಈ ಕಡೆ ಕರೈವಟ್ಟಿ, ಕರೈವಟ್ಟಿ ಪಕ್ಷಿಧಾಮ. ಹೀಗೆ ಇತ್ತೀಚೆಗೆ ಒಟ್ಟು ಎಷ್ಟು ಆಯ್ಕೆ ಆಗಿದ್ದಾವೆ? 5 ಈ ಒಂದು ರಾಮ್ಸಾರ್ ಪ್ಲೇಸ್ಗೆ ಆಯ್ಕೆ ಆಗಿದ್ದಾವೆ. ಕೇಳ್ತಾನ ಪ್ರಿಯ ಸ್ನೇಹಿತರೆ, ಹುಷಾರಿರ್ರಿ. ಈ ರೀತಿ ಒಂದು ರಾಮ್ಸಾರ್ ಎನ್ನುವಂತ ಸಂಬಂಧಪಟ್ಟ ಮಾಹಿತಿ ಇತ್ತೀಚೆಗೆ ಇರ್ತಕ್ಕಂತ ಒಂದು ಸುದ್ದಿ ಇದು. ಎಲ್ಲ ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ GK ಆಗಿರುತ್ತೆ. ಎಸ್ ಪ್ರಿಯ ಸ್ನೇಹಿತರೆ, thank you, ಧನ್ಯವಾದ.